ಹಲೋ.
ಹಲೋ, ಹೇಳ್ರಿ.
ಸರ್, ಮಂಜುನಾಥ್ GK ಅಂತ ಹೇಳ್ಬಿಟ್ಟು ಸರ್, VMTV ಸಂಪಾದಕರು ಮಾತಾಡ್ತಾರೆ ಸರ್.
ಹೇಳಿ ಸರ್.
ಹಾಂ ಸರ್, ಇದು ತೇರದಾಳ ಕಂಪ್ಲೇಂಟ್ ಬಂದಿದೆ ಸರ್.
ಹ್ಞೂ ರೀ.
ಇದೇನು 26 ಸರ್, ಇದು ಅಂಗನವಾಡಿ ಮುಂದೆ ಏನೋ ಧ್ವಜಾರೋಹಣ ಮಾಡೇ ಇಲ್ಲ ಅಂತ ಐತೆ ಸರ್.
ಇಲ್ಲ, ಧ್ವಜಾರೋಹಣ ಮಾಡಿಲ್ಲ ಅಂತಂದ್ರೆ ನಮ್ಮಲ್ಲಿ ಆ್ಯಕ್ಚುಲಿ ನಾವು ಅಲ್ಲಿ ಗ್ರಾಮ ಪಂಚಾಯತಿ ಒಳಗೆ, ಸ್ಕೂಲ್ ಒಳಗೆ, ಪುರಸಭೆ ಒಳಗೆ ಅಟೆಂಡ್ ಆಗಕ್ಕೆ ಹೇಳಿರ್ತೀವಿ ರೀ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಆದರೂ ಕೂಡ ನಾ ಮಾಡಿಲ್ಲ, ನಾನು ಧ್ವಜ ಕಂಬ ಐತೆ ಅಂತ ಹೇಳಿ ಅವ್ರು ನನಗೂ ಹೇಳಿದ್ರು.
ಹಾಂ ಸರ್.
ನಾ ಅವ್ರಿಗೆ ನೋಟಿಸ್ ಕೊಟ್ಟೀನಿ. ಈಗ ಇನ್ನೂ ಎಕ್ಸ್ಪ್ಲನೇಷನ್ ಬಂದಿಲ್ಲ, ಬಂದ್ಮೇಲೆ ತಮ್ಗೆ ಹೇಳ್ತೀನಿ ಅಂತ ಏನೋ.
ಹ್ಞೂ ಹ್ಞೂ ಅಲ್ಲ, ಈಗ ಅವರು ಮಾತಾಡಿದ್ದು ನನಗೆ ಆನ್ ರೆಕಾರ್ಡ್ ಕಳಿಸಿದ್ರು ಸರ್ ಅವ್ರು. ಈಗ 2 ವರ್ಷದಿಂದ ಮಾಡ್ತಿದ್ದೀವಿ, ಈಗ ಮಾಡೋದು ಬಿಟ್ಟಿವಿ ಅಂದ್ರೆ ಇವ್ರಿಗೆ ಕಾನೂನಿನ ಅರಿವು ಐತೋ ಇಲ್ಲೋ ಅಂತೇಳಿ ಸರ್ ನನಗೆ.
ಹ್ಞೂ ಹ್ಞೂ ಅದಕ್ಕೆ ಈಗ ನೋಟಿಸ್ ಕೊಟ್ಟೀನಿ ಸರ್ ನಾನು.
ಹಾಂ, ಇದು ಎಂಥದನ್ನು ತಮ್ಗೆ ಗೊತ್ತೈತೆ ಸರ್ ಇದು.
ಹ್ಞೂ ಹ್ಞೂ
ಈಗ ಮತ್ತು ಅದ್ರ ಮುಂದಿಂದ ಈಗ ನೋಟಿಸ್ ಅಂದ್ರೆ ಯಾರಿಗೆ ನೋಟಿಸ್ ಕೊಟ್ರಿ ಸರ್? ಅವ್ರಿಗೆ ನೋಟಿಸ್ ಕೊಟ್ರಿ ಸರ್?
ಹೌದು ಹೌದು,
ಯಾರೇ ಅಂಗನವಾಡಿ ಅವ್ರಿಗೆ ನೋಟಿಸ್ ಕೊಟ್ರಿ ಸರ್?
ಟೀಚರ್ಗೆ. ಹ್ಞೂ
ಹಾಂ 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 ಎರಡು ಕಡೆ ಆಗೈತಲ್ಲ ಸರ್ ಅದು?
ಯಾವ್ದು ರೀ?
ಅದು ಎರಡು ಕಡೆಯಿಂದ ಆಗೈತಲ್ಲ ಸರ್, ಎರಡು ಕಡೆನೂ ಅದೇ ಮಿಸ್ಟೇಕ್ ಐತಲ್ಲ ಸರ್, ಸೇಮ?
ಇಲ್ಲ, ಒಂದು ಕಡೆ ಅಂತೂ ಅವ್ರ ಧ್ವಜ ಕಂಬನೂ ಇಲ್ಲ, ಏನೂ ಇಲ್ಲ ಅಲ್ಲಿ.
ಹ್ಞೂ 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 ಅಂದ್ರೆ ಈಗ ಧ್ವಜ ಕಂಬಿದ್ರೆ ಮಾತ್ರ ಧ್ವಜಾರೋಹಣ ಮಾಡಬೇಕು, ಇಲ್ಲಾಂದ್ರೆ ಧ್ವಜಾರೋಹಣ ಮಾಡಂಗಿಲ್ಲ.
ಇಲ್ಲ, ಹಂಗೇನಿಲ್ಲ.
ಹ್ಞೂ
ನಮ್ಮ ತಾಲೂಕಾ ಮಟ್ಟದಲ್ಲಿ ನಾವು ಮಾಡ್ತೀವಿ, ಗ್ರಾಮ ಮಟ್ಟದಲ್ಲಿ ಗ್ರಾಮ ಪಂಚಾಯತಿ ಅವ್ರು ಮಾಡ್ತಾರೆ, ಅವ್ರ ಜೊತೆ ಇವ್ರು ಸೇರ್ಕೋತಾರೆ.
ಹ್ಞೂ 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 ಹ್ಞೂ
ನಮ್ಮವ್ರು ನಮ್ಮಲ್ಲಿ ಎಲ್ಲಿ ಆ ರೀತಿ ಇದು ಇಲ್ಲ.
ಹೌದು ಸರ್. ಇಲ್ಲ, ಆ ರೀತಿ ಇದು ಇರ್ತೈತಲ್ಲ. ಈಗ ಗ್ರಾಮ ಮಟ್ಟದಲ್ಲಿ ಮಾಡ್ಬೇಕಂದ್ರ, ಅಂಗನವಾಡಿ ಒಳಗೆ ಮುಂದೆ ಮಾಡ್ಬೇಕಂದ್ರ ಪ್ರತಿಯೊಬ್ಬರು ಒಂದು ಗೌರ್ಮೆಂಟ್ ಕಚೇರಿ ಮುಂದೆ ಅಥವಾ ಗೌರ್ಮೆಂಟ್ ಇಲಾಖೆ ಮುಂದೆ ಕಡ್ಡಾಯವಾಗಿ ಮಾಡಬೇಕು, ಮಾಡಬಾರ್ದು ಸರ್ ಇದನ್ನ ಧ್ವಜಾರೋಹಣ?
ಹ್ಞೂ ಅಲ್ಲ, ಮಾಡ್ಲೇಬೇಕಲ್ಲ ಮತ್ತೆ ಧ್ವಜಾರೋಹಣ ಎಲ್ಲಾರ ಒಂದ್ ಕಡೆ ಮಾಡಬೇಕಲ್ಲ.
ಹಾಂ, ಮಾಡ್ಲೇಬೇಕಂದಾಗ ಈಗ ಅವ್ರಿಗೆ ಚುರ್ಕ ಒಬ್ರು ಪತ್ರಕರ್ತರ ಜೊತೆ ಹೆಂಗೊಂದು ಮಾತಾಡ್ಬೇಕು ಅನ್ನೋದು ಅವ್ರಿಗೊಂದು ಸೆನ್ಸ್ ಇಲ್ಲ ಅಂದ್ಮೇಲೆ ಇವ್ರು ಹೆಂಗೆ ಕಾನೂನು ಅಡಿ ಒಳಗೆ ಕೆಲಸ ಮಾಡ್ತಾರೆ ಸರ್ ಇವರು?
ಅವು ಏನ್ ತಿಳಿಯಂಗಿಲ್ರಿ, ಏನ್ ಮಾಡೋದು ಸಾಹೇಬ್ರ.
ಅಲ್ಲ, ತಿಳಿಯಲ್ಲ ಅಂದ್ರೆ ಎಜುಕೇಟೆಡ್ ಇದ್ದವ್ರನ್ನ ತೆಗೆದು ಸಸ್ಪೆಂಡ್ ಮಾಡಿ ಎಜುಕೇಟೆಡ್ ಅವ್ರು ತೋರಿ ಸರ್, ಎಷ್ಟೋ ಜನ ಇದ್ದಾರೆ ಸರ್.
ಈಗ ಅದೇ ಮಾಡಕತ್ತೀವಿ ನಾವು, ರಿಕ್ರೂಟ್ಮೆಂಟ್ ಮಾಡಕತ್ತೀವಿ ತಾವು.
ಹಾಂ, ಈಗ ಅವರಿಂದ ಈಗ ನೋಡಿ ಎರಡು ಕಡೆ ಆಗಿಲ್ಲ ಅಂತ ಹೇಳತ್ತಾರೆ. ಈಗ ನನ್ನವರೆಗೂ ಕಂಪ್ಲೇಂಟ್ ಬಂದ್ಬಿಟ್ಟೆ ಸರ್ ಅದೀಗ.
ಹ್ಞೂ
ಈಗ ಹೆಂಗೆ ಮಾಡ್ತೀರಿ ಸರ್ ರಿಸಲ್ಟ್? ಒಂದು ಅವ್ರು ಸಸ್ಪೆಂಡ್ ಆಗ್ಬೇಕು, ಇಲ್ಲ ಅಂದ್ರೆ ಕಾನೂನು ಅರಿವು ಮೂಡಿಸ್ಬೇಕು ಸರ್ ಅವ್ರಿಗೆ. ಹೆಂಗೆ ಮಾಡ್ತೀರಿ? ಎರಡರಾಗ ಒಂದು ಮಾಡ್ತಾರೆ ಅವ್ರಿಗೆ.
ನಾವು ತಿಳಿಸ್ತೀವಿ, ತಿಳುವಳಿಕೆ ನೀಡ್ತೀವಿ ತಗೋರಿ ನಾವು.
ಅಲ್ಲ, ತಿಳುವಳಿಕೆ ಇದೇ ತಿಳುವಳಿಕೆ ಇಲ್ಲ ಅಂದಮೇಲೆ ಇನ್ನು ಮುಂದಿನ ತಿಳುವಳಿಕೆ ಏನು ತೊಗೋತಾರೆ ಸರ್ ಅವ್ರ? ನೀವು ಅದನ್ನ ವಿಚಾರ ಮಾಡ್ರಲ್ಲ, ಮುಂದಿನ ಏನು ತೊಗೊಂತಾರೆ ಅವರು?
ಹ್ಞೂ
ಒಂದು ಫ್ಲಾಗ್ ಮಾಡೋದು ಅವ್ರಿಗೆ ಸೆನ್ಸ್ ಇಲ್ಲ ಅಂದಮೇಲೆ ಇನ್ನು ಮಕ್ಕಳನ್ನ ಹೆಂಗೆ ಸುಧಾರಿಸ್ತಾರೆ ಅವ್ರ?
ನಾ ಹೇಳ್ತೀನಿ ತಗೋರಿ.
ಹೌದಿಲ್ಲ ಸರ್, ನನಗೆ ಯಾವಾಗ ಹೇಳ್ತೀರಿ ಸರ್ ಇದನ್ನ?
ಹ್ಞೂ
ನನಗೆ ಯಾವಾಗ ಕೊಡ್ತೀರಿ ಸರ್ ರಿಸಲ್ಟ್ ನನಗೆ ಇದನ್ನ?
ನಾ ಇದು ಅಂತೂ ಕೊಟ್ಟು ನಿಮ್ಗೆ ಅವ್ರಿಗೇನು ಎಕ್ಸ್ಪ್ಲನೇಷನ್ ಬರ್ತೋ ಅವ್ರು ಬಂದ್ಮೇಲೆ ನಿಮ್ಗೆ ತಿಳಿಸ್ತೀನಿ.
ಅಲ್ಲ, explanation because your decision maker sir, ನೀವು ಡಿಸಿಷನ್ ಮೇಕರ್. ಅವ್ರು ಏನಾದರೂ ಕೊಡ್ತಾರೆ ಸರ್, ಅವ್ರು ಕೊಟ್ಟಿದ್ದಕ್ಕೆಲ್ಲ ನೀವು ಬದ್ಧರಾಗಲ್ವಲ್ಲ.
ಹ್ಞೂ ಅಲ್ಲ, ಬಂದ್ಮೇಲೆ ನಾನು ರಿಪೋರ್ಟ್ ಮಾಡ್ತೀನಿ ಅಂತ ನಮ್ಮ DD ಅವ್ರಿಗೆ.
ಹೌದು ಸರ್, ಯಾವಾಗ ಕೊಡ್ತೀರಿ ಸರ್ ನನಗೆ?
ಅದು ಬರ್ಬೇಕಲ್ರಿ, ಇನ್ನೊಂದು 2 ದಿವಸ ತಡೀರಿ, ಕೊಡ್ತೀನಿ.
ಇನ್ನೊಂದು 2 ದಿವಸ ಸರ?
ಹ್ಞೂ.
ಓಕೆ, ತಾವು ಎಲ್ಲಿರೋದು ಸರ?
ಯಾವುದು?
ಅಲ್ಲ, ತಾವು ಎಲ್ಲಿರೋದು ಸರ್, ಜಮಖಂಡಿನೋ ಅಥವಾ ಎಲ್ಲಿ ತೇರದಾಳ ಇರೋದು ಸರ್ ತಾವು?
ನಾ ಜಮಖಂಡಿಗೆ ಇರೋದು.
ಹೌದು ಸರ್, ನಮ್ಮ ಜಮಖಂಡಿಗೆ ಒಂದು ಸರ್ತಿ ನಮ್ಮ ಆಫೀಸಿಗೆ ವಿಸಿಟ್ ಆಗಿರಿ ಸರ್, ಇಲ್ಲಾಂದ್ರೆ ನಾನೇ ನಿಮ್ಮ ಹತ್ರ ಬರ್ತೇನೆ ಸರ್.
ಹ್ಞೂ, ಬರ್ರಿ ಬರ್ರಿ ಬರ್ಲ.
Okay okay sir, okay sir, okay.
Okay. ಹ್ಞೂ.